ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಿಮ್ಮೆಲ್ಲರ ಕಮೆಂಟ್ಗಳು, ನಿಮ್ಮೆಲ್ಲರ ಅಭಿನಂದನೆಗಳು, ನಿಮ್ಮೆಲ್ಲರ ಆಶೀರ್ವಾದಗಳು ಮತ್ತು ಪ್ರೋತ್ಸಾಹದ ಫೋನ್ ಕಾಲ್ಗಳಿಗಾಗಿ, ಮೆಸೇಜ್ಗಳಿಗಾಗಿ, ವಾಟ್ಸ್ಯಾಪ್ ಮೆಸೇಜ್ಗಳು, ಇನ್ನು ಫೇಸ್ಬುಕ್ಕಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿರುವಂತಹ ಒಂದೊಂದು ಪ್ರೋತ್ಸಾಹದ ಮಾತುಗಳಿಗಾಗಿ ನಾನು ದೇವರಿಗೆ ಸ್ತೋತ್ರ ಹೇಳಿ ನಿಮಗೂ ಕೂಡ ವಂದನೆ ಹೇಳುವವಳಾಗಿದ್ದೇನೆ. ನಿಮ್ಮೆಲ್ಲರ ಪ್ರಾರ್ಥನೆ, ಪ್ರೋತ್ಸಾಹ, ಅಭಿನಂದನೆ ಮತ್ತು ಆಶೀರ್ವಾದದಿಂದ, ಪ್ರಾರ್ಥನೆಗಳಿಂದ ಹಲವಾರು ಜನರು ಪ್ರಾರ್ಥನೆ ಮಾಡುತ್ತಾ ಇದ್ದೀರಿ ನಮಗಾಗಿ, ನ್ಯೂ ಹೋಪ್ ಟಿ ವಿಗಾಗಿ, ಈ ಪ್ರೋಗ್ರಾಮ್ಗಾಗಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರನ್ನೂ ದೇವರು ಆಶೀರ್ವದಿಸುತ್ತಾರೆ. ಮಾತ್ರವಲ್ಲದೆ ಅನೇಕರು ಫೋನ್ ಮಾಡಿ ಕೊಡುವಂತಹ ಪ್ರೋತ್ಸಾಹ, ಅಂದರೆ ಎನ್ಕರೇಜ್ ಮಾಡುವುದು ನಮಗೆ ತುಂಬ ಆಶೀರ್ವಾದವಾಗಿತ್ತು ಎಂಬುದಾಗಿ ನೀವು ಹೇಳುವ ಸಾಕ್ಷಿಗಳಿಂದ ನಾವು ತುಂಬ ತುಂಬ ಬಲ ಹೊಂದಿಕೊಂಡು ದೇವರ ಕೃಪೆಯಿಂದಲೂ ದೇ ನಿಮ್ಮೆಲ್ಲರ ಪ್ರಾರ್ಥನೆಯಿಂದಲೂ, ಹಲ್ಲೆಲೂಯಾ, ಸಹ ಅಂದರೆ ಸಹಾಯ ಅಂದರೆ ಸಪೋರ್ಟ್ ಮಾಡುವುದರಿಂದಲೂ ಈ ಕಾರ್ಯಕ್ರಮಗಳು ಮತ್ತು ನಮ್ಮ ಚಾನಲ್ ಅನ್ನ ದೇವರು ನಡೆಸುತ್ತಾ ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ನಿಮ್ಮ ಪ್ರಾರ್ಥನೆಗಳು ನಮಗೆ ಬೇಕು. ನಿಮ್ಮ ಆಸಕ್ತಿಯ ಪ್ರಾರ್ಥನೆ ನಮಗೆ ತುಂಬ ಅವಶ್ಯವಾಗಿದೆ. ನಾವು ಕರ್ನಾಟಕವನ್ನು ತಲುಪುವುದಕ್ಕೆ ಕರ್ನಾಟಕದ ಎಲ್ಲ ಭಾಗದಲ್ಲಿ ಮೂಲೆ ಮೂಲೆಗೂ ಪ್ರತಿಯೊಂದು ಮನೆಗಳಿಗೂ new hope tv ತಲುಪಬೇಕು, ದೇವರ ವಾಕ್ಯ ತಲುಪಬೇಕು, ದೇವರ ಪ್ರಸನ್ನತೆ ತಲುಪಬೇಕು, ದೇವರು ತಲುಪಬೇಕು ಎಂಬ ಉದ್ದೇಶ ನಮ್ಮಲ್ಲಿದೆ. ಆ ಉದ್ದೇಶವನ್ನು ನೆರವೇರಿಸುವುದಕ್ಕೆ ನಾವು ಮಾತ್ರವಲ್ಲ, ನಿಮ್ಮ ಸಹಾಯ ನಮಗೆ ಬೇಕಾಗಿರುತ್ತದೆ. ದಯಮಾಡಿ ಪ್ರಾರ್ಥನೆ ಮಾಡಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ, ಸಹಾಯ ಮಾಡಿರಿ. ಇನ್ನೂ ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು ಅಥವಾ ಕಾಣಿಕೆ ಕೊಡಬೇಕು ಎಂಬ ಒಂದು ಭಾವನೆ, ದೇವರ ಪ ಒಂದು ಪ್ರೇರೇಪಣೆ ನಿಮಗೆ ಇರುವುದಾದರೆ ದಯಮಾಡಿ ನೀವು ನಮ್ಮ new hope T V number ನೀವು ಕಾಲ್ ಮಾಡಿ ಮಾತಾಡ್ಬೋದು, ನೀವು ವಿವರಗಳನ್ನು ಕೇಳ್ಕೋಬೋದು. ಮಾತ್ರವಲ್ಲದೆ ನಿಮ್ಮ ಪ್ರಾರ್ಥನೆ ಮನವಿಗಳನ್ನು ನಮಗೆ ನೀವು ಕಳಿಸುವುದಾದರೆ ನಿಮ್ಮ ಎಲ್ಲ ಪ್ರಾರ್ಥನೆ ಮನವಿಗಳನ್ನು ಇಟ್ಟುಕೊಂಡು ನಾವು ಪ್ರಾರ್ಥನೆ ಮಾಡಿ ಅದಕ್ಕೆ ಸಲಹೆಗಳು, ಸೂಚನೆಗಳು ಪ್ರಾರ್ಥನೆ ಮುಖಾಂತರವಾಗಿ ನಿಮಗೆ ಕೊಡುವುದಕ್ಕಾಗಿ ನಾವು ಪ್ರಯತ್ನ ಮಾಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ನಾವು ತಯಾರಿ ಮಾಡುತ್ತಾ ಇದ್ದೇವೆ. We are getting ready to start one more program, prayer program. ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರಾರ್ಥನೆ ಮನವಿಗಳು, ಪ್ರಾರ್ಥನೆ ಸೂಚನೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡಿ ನಿಮಗೋಸ್ಕರ ಪ್ರಾರ್ಥನೆ ಮಾಡುವುದಕ್ಕೆ ಇನ್ನೊಂದು ಹೊಸ ಒಂದು ಪ್ಲ್ಯಾನನ್ನು ದೇವರು ನಮಗೆ ಕೊಡುತ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಮ್ಮನ್ನು ಸಿದ್ಧ ಮಾಡುತ್ತಾ ಇದ್ದೇವೆ. ದಯಮಾಡಿ ಅದಕ್ಕಾಗಿ ನೀವು ಪ್ರಾರ್ಥನೆ ಮಾಡಿರಿ. ನಿಮ್ಮ ಪ್ರಾರ್ಥನೆ ಮನವಿಗಳು ಒಂದು ವೇಳೆ ಇಮೇಲ್ ಮುಖಾಂತರ, ಫೇಸ್ಬುಕ್ಕಲ್ಲಿ ಕಾಮೆಂಟ್ ಮಾಡುವುದರ ಮುಖಾಂತರ ಅಥವಾ ವಾಟ್ಸಪ್ ಮಾಡುವ ಮುಖಾಂತರ ನಿಮ್ಮ ಎಲ್ಲ ಪ್ರಾರ್ಥನೆ ಮನವಿಗಳನ್ನು ನಮಗೆ ಕಳಿಸಿಕೊಡ್ರಿ, ದೇವರ ಮುಂದೆ ಇಡೋಣ. ಇವತ್ತು ಕೂಡ ಒಂದು ವಾಕ್ಯವನ್ನು ಓದೋಣ. ಯೆಶಾಯ ಐವತ್ತನೇ ಅಧ್ಯಾಯ ಎರಡನೆಯ ವಾಕ್ಯ, the book of Isaiah chapter fifty verse two. ನಾನು ಬಂದಾಗ ಏಕೆ ಯಾರು ಕಾದಿರಲಿಲ್ಲ? ನಾನು ಕರೆದಾಗ ಏಕೆ ಯಾರು ಉತ್ತರ ಕೊಡಲಿಲ್ಲ? ನನ್ನ ಹಸ್ತವು ರಕ್ಷಿಸಲಾರದ ಮೋಟುಗೈಯೋ? ಉದ್ಧರಿಸುವ ಶಕ್ತಿಯು ನನ್ನಲ್ಲಿಲ್ಲವೋ? ನೋಡಿ, ಈ ವಾಕ್ಯದಲ್ಲಿ ದೇವರು ಹೇಳುವ ದೇವರ ಹೃದಯದ ಒಂದು ಕೂಗು, ಹೃದಯದ ಒಂದು ಬಯಕೆ, ಹೃದಯದ ಒಂದು ವಿಷಯ ಎಂಬುದಾಗಿ ನೋಡುವಾಗ, ಹಾಲೆಲೂಯ, ದೇವರ ನೋವು ಎಂಥದ್ದು ಎಂಬುದಾಗಿ ನೋಡುವಾಗ, ಒಂದನೇ ವಾಕ್ಯದಲ್ಲಿ ಓದಿ ನೋಡುವಾಗ ಯೆಹೋವನು ಈ ರೀತಿಯಾಗಿ ಅನ್ನುತ್ತಾನೆ, ನಾನು ನಿಮ್ಮ ತಾಯಿಯನ್ನು ತ್ಯಜಿಸಿದ ತ್ಯಾಗಪತ್ರವು ಎಲ್ಲಿ? ನನ್ನ ಸಾಲಗಾರರಲ್ಲಿ ಯಾರಿಗೆ ನಿಮ್ಮನ್ನು ಮಾರಿಬಿಟ್ಟಿದ್ದೇನೆ ನೋಡಿರಿ. ನಿಮ್ಮ ದೋಷಗಳ ನಿಮಿತ್ತ ನಿಮ್ಮನ್ನು ಮಾರಿದೆನು, ನಿಮ್ಮ ದ್ರೋಹಗಳಿಗಾಗಿ ನಿಮ್ಮ ತಾಯಿಯನ್ನು ಬಿಟ್ಟೆನು. ದೇವರು ಯಾಕೆ ನಮ್ಮನ್ನು ಕೈ ಬಿಟ್ಟರು? ಯಾಕೆ ನಮ್ಮನ್ನು ಮರೆತು ಬಿಟ್ಟರು? ಯಾಕೆ ನಮ್ಮನ್ನು ತಳ್ಳಿಬಿಟ್ಟರು? ಯಾಕೆ ಇಸ್ರಾಯೇಲ್ ಜನರನ್ನ ಮರೆತರು, ತಳ್ಳಿದರು, ಗುಲಾಮತನಕ್ಕೆ ಒಪ್ಪಿಸಿಕೊಟ್ಟರು ಎಂಬುದಾಗಿ ಪ್ರಶ್ನೆ ಬರುವಾಗ ದೇವರು ಹೇಳುತ್ತಾ ಇದ್ದಾರೆ, ನೀವು ಯಾಕೆ ನನಗಾಗಿ ಕಾದಿರಲಿಲ್ಲ? ಹಲ್ಲೆಲೂಯ. ಕಷ್ಟ ಬಂದಾಗ, ನಮ್ಮದು ಅವಶ್ಯಕತೆ ಬಂದಾಗ ಸಹಜವಾಗಿ ದೇವರಿಂದ ದೂರವಾಗಿ ನಾವು ಬೇರೆ ರೀತಿಯಾದ ಸಹಾಯವನ್ನು ಹುಡುಕಿ, ಬೇರೆ ಕಾರ್ಯಗಳಿಗೆ ನಾವು ಲೆಕ್ಕ ಕೊಟ್ಟು, ಬೇರೆ ಕಾರ್ಯಗಳಿಗೆ ನಾವು ಮನಸ್ಸನ್ನು ಇಟ್ಟು ನಮ್ಮದೇ ಆದ ಕಾರ್ಯಗಳನ್ನು ಮಾಡುವುದು ಸಹಜ. ದೇವರು ಹೇಳುತ್ತಾ ಇದ್ದಾರೆ, ನಾನು ಬರುವಾಗ ನೀವು ನನಗೆ ಕಾದಿರಲಿಲ್ಲ. You did not wait for me. ನನ್ನ ಕೈ ಮೋಟುಗಯ್ಯ, ರಕ್ಷಿಸಲಾರದಂತೆ ನನ್ನ ಕೈ ಶಾರ್ಟ್ ಆಗಿಬಿಟ್ಟಿದೆ. ದೇವರು ಇನ್ನು ಮುಂದೆ ರಕ್ಷಣೆ ಕೊಡುವುದಿಲ್ಲ, ಇನ್ನು ಮುಂದೆ ದೇವರು ಪ್ರಾರ್ಥನೆಗೆ ಉತ್ತರ ಕೊಡುವುದಿಲ್ಲ, ಇನ್ನು ಮುಂದೆ ದೇವರು ನಮ್ಮ ಪ್ರಾರ್ಥನೆ ಕೇಳುವುದಿಲ್ಲ, ನಮ್ಮನ್ನು ಕೈ ಬಿಟ್ಟಿದ್ದಾರೆ ದೇವರು, ಹೊರಟು ಹೋಗಿಬಿಟ್ಟಿದ್ದಾರೆ ದೇವರು ಎಂಬುದಾಗಿ ಯಾಕೆ ನನ್ನಿಂದ ದೂರವಾದೀರಿ ಎಂಬುದಾಗಿ. ಹಾಲೆಲೂಯ. ದೇವರು ಮಾಡಿದ್ದು ಎಲ್ಲವೂ ನಾವು ದೇವರಿಂದ ದೂರವಾದೆವು, ನಮ್ಮ ದೋಷಗಳು ದೇವರಿಂದ ನಮ್ಮನ್ನು ಅಗಲಿಸಿ ಬಿಟ್ಟಿತ್ತೇ ಹೊರ ಹೊರತು ದೇವರ ಕೈ ಮೋಟುಗೈಯಲ್ಲ. His hand is not shortened that he cannot save you. ಯಾವುದೇ ಪಾತಾಳದ, ಯಾವುದೇ ಆಳದಲ್ಲಿ, ಯಾವುದೇ ಎತ್ತರದಲ್ಲಿ, ದೂರದಲ್ಲಿದ್ದರೂ ಕೂಡ ದೇವರ ಕೈ ಚಾಚುವಾಗ ಅದ್ಭುತವನ್ನು ಮಾಡುತ್ತಾರೆ. ಕೈ ಚಾಚಿ ನಿಮ್ಮನ್ನು ಎತ್ತುತ್ತಾರೆ. He will bend down and he will lift you from any deep pit ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಲ್ಲೆಲೂಯಾ. ಯಾವುದೇ ಕಣಿವೆ, ಯಾವುದೇ ಗುಹೆ, ಯಾವುದೇ ಒಂದು ಬಾವಿಯಲ್ಲಿ ನೀವಿದ್ದರೂ, ಆಳದಲ್ಲಿದ್ದರೂ ನಿಮ್ಮನ್ನು ಬಗ್ಗಿ ಮೇಲೆ ಕೆತ್ತಲು ಅಷ್ಟು ಹಲ್ಲೆಲೂಯ ಉದ್ದವಾದ ಬಲವಾದ ಹಲ್ಲೆಲೂಯ ನೀತಿಯ ಓ ಆತನ ಭುಜ, ಆತನ ಕೈ ಇನ್ನೂ ಹಲ್ಲೆಲೂಯ ಮೋಟುಗೈ ಆಗಲಿಲ್ಲ. It is not shortened. Hallelujah. ಆತನ ಪ್ರಭಾವ ಕುಂದಿ ಹೋಗಲಿಲ್ಲ, ಆತನ ಮಹಿಮೆ ಕಡಿಮೆ ಆಗಲಿಲ್ಲ, ಆತನ ಪ್ರೀತಿ ನಿಂತು ಹೋಗಲಿಲ್ಲ, ಆತನ ಕೃಪಾ ವರಗಳು ಹಲ್ಲೆಲೂಯ ಓ ಪ್ರಾರ್ಥನೆಗೆ ಉತ್ತರ ಕೊಡುವುದು ನಿಂತು ಹೋಗಲಿಲ್ಲ ಎಂಬುದಾಗಿ ನೋಡುತ್ತಾ ಇದ್ದೇವೆ. ತಿಳಿದುಕೊಳ್ಳೋಣ, ದೇವರು ಹುಡುಕು ಬರುವಾಗ ನೋಡಿ ಪ್ರಾರ್ಥನೆ ಮಾಡುತ್ತಾ ಪ್ರಾರ್ಥನೆ ಮಾಡುತ್ತಾ ಇರುತ್ತೇವೆ, ಬಟ್ ದೇವರು ಉತ್ತರ ಕೊಡಲು ಬರುವಾಗ ಅಲ್ಲಿ ನಾವು ಇರುವುದಿಲ್ಲ, ಆತನ ಪ್ರಸನ್ನತೆಯಲ್ಲಿ ಇರುವುದಿಲ್ಲ. ದೂರವಾಗಿ ಎಲ್ಲೋ ಈ ನಮ್ಮದೇ ಆದ ಕಾರ್ಯವನ್ನು ಮಾಡುತ್ತಾ ಹೋಗಿಬಿಡುತ್ತೇವೆ. ಅದು ದೇವರಿಗೆ ವ್ಯಸನವಾಗಿರುತ್ತದೆ. ಇವತ್ತು ನಾವು ಎಲ್ಲಿದ್ದರೂ ವಾಪಸ್ ಬಂದು ದೇವರಿಗಾಗಿ ಕಾಯೋಣ, ಪಾದದಲ್ಲಿ ಬಿದ್ದಿರೋಣ. ಹಲ್ಲೆಲೂಯ. ದೇವರ ಕಾಲುಗಳನ್ನು ಹಿಡಿದುಕೊಳ್ಳೋಣ, ಕೈಯನ್ನು ಎತ್ತಿಕೊಳ್ಳೋಣ, ಕಣ್ಣುಗಳನ್ನು ದೇವರ ಕಡೆಗೆ ತಿರುಗಿಸೋಣ. ಹಲ್ಲೆಲೂಯ. ವಾಪಸ್ ಬರೋಣ. ಓ thank you lord. ದೇವರೇ, ನಿನ್ನ ಕೈ ಮೋಟುಗೈ ಅಲ್ಲಪ್ಪ. ಓ ನಿನ್ನ ಕೈ ಯಾವಾಗಲೂ ನಮಗಾಗಿ ಚಾಚಲ್ಪಟ್ಟ ಕೈ. ಕಲ್ವಾರಿ ಶಿಲುಬೆಯಲ್ಲಿ ಎರಡು ಕರಗಳನ್ನು ಚಾಚಿದ ಅದೇ ದೇವರು ನಮ್ಮನ್ನು ಇವತ್ತು ಕೈ ಚಾಚಿ ಕೈ ನೀಡಿ ನಮಗೆ ನಮ್ಮನ್ನು ಮೇಲಕ್ಕೆತ್ತುವ ದೇವರಾಗಿದ್ದಿ ಸ್ವಾಮಿ. ನಮ್ಮನ್ನು ಕೂಗುವಾಗ ನೀನು ಓಗೊಡುವ ದೇವರಾಗಿದ್ದಿ, ಬರುವ ದೇವರಾಗಿದ್ದಿ ಅಪ್ಪ. ನೀನು ನಮ್ಮನ್ನು ಹುಡುಕುವಾಗ, ನೀನು ನಮ್ಮನ್ನು ನಮ್ಮನ್ನು ಹುಡುಕಿ ಬರುವಾಗ ನಾವು ನಿನ್ನ ಕೈಯಲ್ಲಿ ನಿನ್ನ ಪ್ರಸನ್ನತೆಯಲ್ಲಿ ಇರುವವರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಪ್ರಕಾರವಾಗಿ ದೇವರ ಹೃದಯದ ಕೂಗನ್ನು ಅರ್ಥ ಮಾಡಿಕೊಂಡು ದೇವರ ಕೈ ಇನ್ನೂ ಅದು ಚಾಚಲ್ಪಟ್ಟಿದೆ ನಮಗಾಗಿ, ತೆರೆದಿದೆ ನಮಗಾಗಿ, ಅದು ನಮ್ಮನ್ನು ಎತ್ತುತ್ತ ಎತ್ತುತ್ತದೆ ಎಂಬುದ ನಂಬಿಕೆಯನ್ನು ವಾಪಸ್ ತಂದುಕೊಳ್ಳೋಣ. ನಂಬಿಕೆ ಕಳೆದುಕೊಂಡವರಾಗಿ ಅಲ್ಲ, ನಂಬಿಕೆಯುಳ್ಳವರಾಗಿ ದೇವರ ಪಾದದಲ್ಲಿ ಕಾಯೋಣ. ದೇವರು ಖಂಡಿತ ನಮಗೆ ಓಗೊಡುತ್ತಾರೆ, ಅದ್ಭುತ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.